ಮರಿನಾ?
ಏ ಮಗನ, ಏನದು?
ಸಾಕು.
ಬಿಡು, ಆಯಿತು, ತಲೆ ಎಲ್ಲ ಹೊಡ್ಕೊಂಬೇಡ, ಆರಾಮಾಗಿ ಪಚ್ಚ.
ಹ್ಞೂ, ಬೆಳಿಗ್ಗೆ ಬಂದು ಊಟ ಹಾಕ್ತೀವಿ.
ಬೆಳಗ್ಗೆ ಬಂದು ಮಾತಾಡೋಣ.
ಹಾಂ, ಚೀಚಿ ಬೇಕಾ ಬೆಳಿಗ್ಗೆ? ಚೀಚಿ ಬೇಕಾ? ಕೋಳಿ ಬೇಕಾ? ಹಂದಿ ಬೇಕಾ? ಮೇಕೆ ಬೇಕಾ?
ಹುಲಿ
ಮೇಕೆ ಬೇಕಾ ನಮ್ಮ? ಇಲ್ಲಪ್ಪ, ಒಂದು ಬೆಳಿಗ್ಗೆ ಒಂದು ನಾಯಿ ತಬರೋಣಪ್ಪ.
ಹ್ಞೂನಪ್ಪ.
ಹಾಂ,
ಅಲ್ಲ, ಆ ಕಡೆನೇ ಐತಲ್ಲ ಈಗ, ಹಂಗೆ ಒಳಕ್ಕೆ ಹಾಕಿದ್ರಾಗಿತ್ತು.
ಅಲ್ಲ, ಬೆಳಗ್ಗೆ ತರೋಣ ಬಿಡಪ್ಪಿ, ಈಗ ಬೇಡಪ್ಪಿ. ಹೊಸ್ಕೊಂಡಿರ್ತದ ಈಗ ಮಗ. ಅಲ್ಲ, ಮಗ ಹೊಸ್ಕೊಂಡದೀಗ ನೋಡೋ, ಜಾಸ್ತಿ ಚೇಷ್ಟೆ ಮಾಡಿ ಹಿಡ್ಕೊಂಡು ಹೋಗ್ಬಿಡ್ತೀನಿ.
ಬಾರ ಹತ್ರಕ್ಕ.
ಅಲ್ಲ, ಜಾಸ್ತಿ ಚೇಷ್ಟೆ ಮಾಡಿ ಹಿಡ್ಕೊಂಡು ಹೋಗ್ಬಿಡ್ತೀನಿ.
ಗುದ್ಕೊಂಡು ಅವಾಗ ಗಾಯ ಮಾಡ್ಕೊಳದಲ್ಲೋ.
ಅಲ್ಲೋ
ಇಷ್ಟು ದಿನದಿಂದ ನಾನು ನಿಂದನ ಅಲ್ಲ, ಒಂದ್ ದಿನ ಹಿಂದೆನೆ ಕಂಡಿದ್ದೀನಿ ನನ್ನ.
ಏನು ಹೇಳ ಕೇಳ್ತಾನೆ.
ಹಾ, ಬೇಡ ಬಾಪಿ, ಸಾಕು. ಇನ್ನು ಚಿಕ್ಕ ಮಗ ಅಲ್ಲ, ಇನ್ನು ಚಿಕ್ಕ ಮಗ.
ಇನ್ನೊಂಚೂರು ಎಳ್ಕೊಳ. ಹಂಗೆ ಹಾಕ್ಬಿಡ, ಸಡನ್ನ ಬರ್ತದ ಮ್ಯಾಕ.
ಅದೇನು ಎದ್ದೋಳಲ್ತ, ಎದ್ದು ಎದ್ದಿಲ್ಲ ಅಂದ್ರೆ ಏನು ಮಾಡೋಕ್ಕಲ್ಲ ಅದು. ಹಾಂ, ಗೇಟ್ ಒಂದು ಓಪನ್ ಆಗಲ್ಲ ಅಂದ್ರೆ ಏನು ಮಾಡೋಂಗಿಲ್ಲ ಇದು.
ಯಾವ್ದು ಗೇಟ್ ಓಪನ್ ಆಗೋದು ಹೇಳು?
ಏಯ್ ರವಿ, ಮ್ಯಾಲಕ್ಕೆ ಬರ್ಬೇಕಣ್ಣ ಗೇಟು. ಇಲ್ಲ ನಮ್ಮನ್ನ ಆ್ಯಂಗಲ್ ಕೊಟ್ಟಿಲ್ಲ, ಇದು ಮ್ಯಾಲೆ ಕೆತ್ತಿರ್ತಾರೆ, ಅದು ಒಳಕೋಗಲ್ಲಿ ಪ್ರೆಸ್ ಆಗ್ತಿದ್ದಂಗೆ ಇದು ಕೆಳಗೆ ಬೀಳ್ತದೆ.
ಹ್ಞೂ ಹ್ಞೂ ಇದು ಕೆಳಗಡೆಗೆ ಬೀಳ್ತದೆ, ಇದು ಕೆಳಗಿಂದ ಮ್ಯಾಕ್ ಎತ್ತಬೇಕು, ಮ್ಯಾಕ್ ಎತ್ತಬೇಕು.
ಇದು ಏನಾರ ಕೆಳಗಿಂದ ಉಗ್ರಾಕ್ ಹಿಂಗೆ ಮ್ಯಾಲೆ ಕೆತ್ಕೊಂಡ್ರೆ ಅದೊಂಥರ. ಇವ್ ನಮ್ಮನ್ನ ಇಲ್ಲ ಅಂದ್ರೆ ಅದು ಯಾವುದೇ ಕಾರಣಕ್ಕೂ ಆಚೆ ಬರೋಕ್ಕಲ್ಲ.
ಏಯ್ ಮುಜವಾಯ್ ತಗೊಂಡ್ ಬಿಡ್ಲಾ ಏನು?
ನೋಡೋಣ.
ಒಂದು ಕೋಳಿ ತರ್ಬೇಕಾಯ್ತಲ್ಲ ಹಂಗಾರೆ ನೀನು. ಹಾಂ,
ಕೋಳಿ ಹಂಗ ಸಾಕ್ತಿ?
ಆಟ ಆಡ್ಸಕ ಏನಪ್ಪೆ? ಒಂದು ಕೋಳಿ ತರ್ಲೇನಪ್ಪೆ?
ಹ್ಞೂ
ಮಗ, ಒಂದು ಕೋಳಿ ಬೇಕನಮ್ಮ? ಮಗ ಮಗ ಮಗ
ಸೊಪ್ಪೆಲ್ಲ ತಿಂತಾ
ಮಗ, ಒಂದು ಕೋಳಿ ಬೇಕನಮ್ಮ? ನೋಡಮ್ಮ, ಸೊಪ್ಪು ಕೊಟ್ಟಿದ್ದೀನಿ, ಸೊಪ್ಪು ತಿನ್ನಕ.
ರಾತ್ರಿ ಎಲ್ಲ ತಿನ್ಲಿ.
ಓ
ಈ ವಾಟ್ಸಪ್ ಬರ್ತಾರಲ್ಲ ಅದು.
ಏಯ್ ಹಾಕ್ಬೇಡ ಸ್ನ್ಯಾಪಿಗೆ, ಸುಮ್ಮನಿರ ನೀನು.
ಒಂದಕ್ಕೆ.
ದುರ್ವಾಸನೆ ಹೊಡಿತದಪ್ಪ.